BBAನಾ? ಓಕೆ. ತಾಜ್ ಮಹಲ್ ಎಲ್ಲಿರೋದು?
ಡೆಲ್ಲಿ.
ಡೆಲ್ಲಿ. ಓಕೆ. ಕಟ್ಸಿದ್ದು ಯಾರು?
ಶಾರುಖ್ ಅಲ್ಲ.
ಶಾರುಖ್ ಖಾನು?
ಅಲ್ಲ, ಶಹಜಾನ್.
ಅಮ್ಮ,
ಶಹಜಾನ್.
ಶಹಜಾನಾ? ತಪ್ಪು. ಕರೆಕ್ಟ್ ಹೇಳಿ ಆನ್ಸರ್.
ಕೆಲಸ ಕೆಲಸ ಮಾಡ್ತಾರಲ್ಲ ಅವರು.
ಏಯ್ ನಿಂತ್ಕೊಳ್ರಿ. ಕೆಲಸ ಮಾಡ್ತಾರಲ್ಲ ಅವ್ರು ಗಾರೆ ಕೆಲಸದವ್ರು ಅಂತ ಹೇಳ್ತಾ ಇದ್ದೀರಾ? ಓಕೆ, ಅದು ಅವ್ರ ಮೇಸ್ತ್ರಿ ಹೆಸರೇನು?
ಗೊತ್ತಿಲ್ಲ
ಮೇಸ್ತ್ರಿ ಹೆಸರು ಗೊತ್ತಿಲ್ವಾ ರೀ?
ಸರ್, ಅವಳು ಕೇಳಿ.
ಮೇಸ್ತ್ರಿ ಹೆಸರು ಹೇಳ್ರಿ.
ಗೊತ್ತಿಲ್ಲ.
ಗೊತ್ತಿಲ್ವಾ? ಓಲಿ ಒಂದ್ ಜಾಗದಲ್ಲಿ ನಿಂತ್ಕೊಳ್ಳಿ.
ಇಲ್ಲ.
ಅಯ್ಯೋ, ಹಿಂಗೆ ಎದುರ್ತಾರೆ.
ನೀಟಾಗಿ ಅನ್ನೋ ಕೇಳ್ತಾರೆ.
ಹಾಯ್ ಬ್ರದರ್, ನಿಮ್ಮ ಹೆಸರೇನು?
ಹಾಯ್ ಬ್ರದರ್, ಚೇತನ್ ಅಂತ.
ಚೇತನ್. ಏನು ಮಾಡ್ತಾ ಇದ್ದೀರಾ?
BCom ಓದ್ತಾ ಇದ್ದೀನಿ.
BCom ಓದ್ತಾ ಇದ್ದೀರಾ?
ಹ್ಞೂ.
ಎಲ್ಲಿ ಬ್ರದರ್ ಕಾಮ್? ಸರಿ ಪರವಾಗಿಲ್ಲ. ಏ ಕುತ್ಕೊಳ್ಳಿ ಬ್ರೋ, ಸುಮ್ಮನೆ ಜೋಕಾಗ.
ಇಲ್ಲ ಬ್ರೋ.
ಓಕೆ ಬ್ರದರ್, ಏ ಯಾರು ಆನ್ಸರ್ ಮಾಡಬಾರ್ದಪ್ಪ, ಆಯ್ತಾ?
ಅಯ್ ಕುತ್ಕೋ ಸಂತು.
ಓಕೆ. ತಾಜ್ ಮಹಲ್ ಎಲ್ಲಿದೆ?
ತಾಜ್ ಮಹಲ್ ಡೆಲ್ಲಿಲಿದೆ, ಆಗ್ರಾ.
ಆಗ್ರಾ.
ಹ್ಞೂ.
ಓಕೆ, ಅದು ಕಟ್ಸಿದ್ದೆ ಯಾರು ತಾಜ್ ಮಹಲ್?
ಕಟ್ದವ್ನು ಗಾರೆ ಕೆಲಸದವರು.
ಏಯ್
ಶಾಜಾನ್ ಕಟ್ಸಿದ್ದು.
ಗಾರಿಯವರ ಶಾಜಾನ? ಕರೆಕ್ಟ್ ಹೇಳಿ.
ಕೆಲ್ಸದವ್ರು ಕಟ್ಟಿದ್ದು, ಶಾಜಾನ್ ಕಾಸು ಕೊಟ್ಟಿದ್ದು.
ಓ, ಎಲ್ಲಾರು ಫುಲ್ ಆನ್ಸರ್ಲಾಗ ರೆಡಿ ಇಟ್ಕೊಬಿಟ್ಟಿದ್ದೀರಾ. ಸೂಪರ್ ಗುರು ನೀವು. ಅಲ್ಲ, ಆ್ಯಕ್ಚುಲಿ ಯಾರಾದ್ರೂ ಪ್ರಶ್ನೆ ಕೇಳಿದಾಗ ತಾಜ್ ಮಹಲ್ ಕಟ್ಸಿದ್ದು ಯಾರು ಅಂದರೆ ಶಾಜಾನ್ ಅಂತಾರೆ.
ಶಾಜಾನು
ಅವಾಗ ನಾವೇನು ಹೇಳ್ತೀವಿ?
ಕೆಲ್ಸದವ್ರು ಕಟ್ಟಿದ್ದು.
ಗಾರೆಯವರು, ಕೆಲಸದವ್ರು. ಕರೆಕ್ಟ್, ಸೂಪರ್ ಆನ್ಸರ್. ಬರಲಾ? Thank you bro, ಅಷ್ಟೇ.
ಹ್ಞೂ, Thank you, thank you.
Okay, ನಾನು ಎಲ್ಲಿ ಏನು ಗುರು ಹಿಂಗೆ ಖಾಲಿಯಾಗಿ ಹೋಗ್ಬಿಟ್ರು ಒಂದು ಕ್ಷಣದಲ್ಲಿ?
ಅವನಂಗೆ ನಮ್ಮ ಹುಡುಗರು ಸ್ವಲ್ಪ ನಾಚ್ಕೊಂತಾರೆ ಎಲ್ಲ.
ಒಂದೇ ಕ್ಷಣದಲ್ಲಿ ನಿನ್ನ ನಾಮ್ ಎಲ್ಲಿ ಹೋದರೇನು ಬಿಡನೇನು ನಿನ್ನ ನಾಮ್. ಬನ್ನಿ. ಏನು ಬ್ರದರ್ ನಿಮ್ಮ ಹೆಸರು?
ಪ್ರವೀಣ್.
ಆನ್ಸರ್ ಎಲ್ಲ ಗೊತ್ತಿದೆ ನಿಮ್ಗೆ, ಇನ್ನೇನು ಮಾತಾಡೋಣ ನಾವು ನಿಮ್ಮ ಹತ್ರ ಅಲ್ವಾ?
ಹಾಂ,
ಓಕೆ ಸರಿ. ನಾಯಿ ಬಲ್ಲ ಡೊಂಕಿ ಹಾಕೈತೆ?
ಗೊತ್ತಿಲ್ಲ ಬ್ರದರ್.
ಗೊತ್ತಿಲ್ಲ.
ನಾಯಿ ಬಾಲಕಿ
ಸರಿ, ಓಕೆ ಓಕೆ.
ಕಡ್ಡಿ ಅದಕ್ಕೆ ಡೊಂಕಾಗೈತೆ.
ಇದು ತಾಜ್ ಮಹಲ್ ಎಲ್ಲಿರೋದು?
ಆಗ್ರಾ, ಡೆಲ್ಲಿ.
ಆಗ್ರಾ. ಕಟ್ಸಿದ್ಯಾರು?
ಶಾಜಹಾನ್.
ಅಲ್ಲ, ಗಾರೆ ಕೆಲಸದವರು.
ಮತ್ತೆ ಈ ಶಾಜಹಾನ್ ಅಂತಾನೆ ಕಾಸು ಕೊಟ್ಟಿದ್ದು.
ಓಲೆ, ಆ ಮೇಸ್ತ್ರಿ ಹೆಸರೇನು?
ಮೇಸ್ತ್ರಿ ಹೆಸರು ಗೊತ್ತಿಲ್ಲ.
ಆ ಗೊತ್ತಿಲ್ವಾ?
ಗೊತ್ತಿಲ್ಲ.
ಮತ್ತೆ ಗಾರೆಯವರು ಅಂದ್ರಿ?
ಗಾರೆ ಅವ್ರು ನಾನು ಹೇಳಿಲ್ವಾ, ಶಾಜಹಾನ್ ಹೇಳಿದ್ದು ನಾನು.
ಶಾಜಾನ ಕೂಲಿ ಕೆಲಸದವ್ರು ಕಟ್ಟಿರೋದು ಆ್ಯಕ್ಚುಲಿ ಅದು ಗೊತ್ತಾ?
ಕಾಸು ಕೊಟ್ಟಿದ್ದು.
ಕಾಸು ಕೊಟ್ಟಿದ್ದು ಶಾಜಾನು.
ಹಾಂ, ಅದೇ ಓನರ್ ಅವನು ತಾನೆ.
ಸರಿ, ಕಟ್ಸಿದ್ ತಾನೆ ಲೆಕ್ಕ ಬರೋದು.
ಹಾಂ,
ನಮ್ಮ ಪ್ರಶ್ನೆಯನ್ನು ಅರ್ಥ ಮಾಡ್ಕೊಳ್ಳಿ. ಕಟ್ಸಿದ್ದು ಯಾರು ಅಂತ ನಾವು ಕೇಳಿದ್ದು, ಕರೆಕ್ಟ್ ಅಲ್ಲ? ಅದು ಓನರ್ ಯಾರು ಅಂತಲ್ಲ ನಾನು ಕೇಳಿದ್ದು, ಕಟ್ಸಿರೋದು ಯಾರು, ಕರೆಕ್ಟ್ ಅಲ್ವಾ?
ಕಟ್ಸಿರೋದು ಶಾಜಾನ್.
ಕಟ್ಸಿರೋದು ಅಲ್ಲ, ಓನರು ಶಾಜಾನು, ಅದು ಕಟ್ಸಿದ್ದು ಗಾರೆ ಅವರು, ಅಷ್ಟೇ ಆನ್ಸರು. ಹಾಂ, okay bro, thank you, bye.
thank you, thank you.
ಕಟ್ಸಿದ್ದು ಇರ್ಲಿ ಅಂಕಲ್, ಕಟ್ಟಿದ್ದು ಶಾಜಾನ್, ಕಟ್ಟಿದ್ದು ಕೆಲ್ಸದವ್ರು ಬರುತ್ತೆ, ಕಟ್ಸಿದ್ದು ಶಾಜಾನ್ ಅಂತಾನೆ ಬರೋದು.
ಹಾಂ, ಶಾಜಾನ್ ಹೌದು, ದುಡ್ಡು ಕೊಟ್ಟಿದ್ದವರು ಅವರೇ ಓನರು.
ಹ್ಞೂ, ದುಡ್ಡು ಕೊಟ್ಟಿದ್ದು ಓನರ್ ಅವರು.
ಓನರ್ ನಾವು ಹೇಳೋದು ಲೆಕ್ಕ.
ಹಂಗಾರೆ ಕಟ್ಟಿದ ಲೆಕ್ಕ ಇವ್ರು ಬರೋದು.
ಹಾಂ ಹೌದು, ಗಾರೆ ಕೆಲಸದವರು ಕರೆಕ್ಟು, ನಾನು ಅದನ್ನೇ ಹೇಳಿದ್ದು.
ಹಾಂ.
ಓಕೆ ಬ್ರದರ್, ನಮಸ್ಕಾರ.
ಹಾಂ, ನಮಸ್ಕಾರ.
ನಿಮ್ಮ ಹೆಸರೇನು?
ಸಲೀಂ ಬೆಳ್ಳಗಿ ಅಂತ.
ಸಲೀಂ ಬೆಳಿಗ್ಗೆ ಅಂತನಾ?
ಹಾಂ, ನಾನು ಬಿಜಾಪುರ ಬಂದು.
ಯಾವ್ರು ನಿಮ್ಮದು? ಓ, ಬಿಜಾಪುರನಾ? ಓಕೆ ಓಕೆ ರೀ ಸರ್, ಒಂದು ನಿಮ್ಗೊಂದು ಪ್ರಶ್ನೆ. ಬರ್ರಿ ಬ್ರದರ್ ಈ ಕಡೆ.
ಹಾಂ, ಹೇಳಿ ಹೇಳಿ ಹೇಳಿ.
ತಾಜ್ ಮಹಲ್ ಕಟ್ಸಿದ್ದು ಯಾರು?
I think Shahjahan ಕರೆಕ್ಟಾಗಿ.
ಏಯ್ Correct answer.
ಹಾಂ. ಹಾಂ, ಕಟ್ಟಿದ್ದು ಶಾಜಹಾನ್, ಕಟ್ಟಿದ್ದು ಕಾರ್ಮಿಕರು.
ಕಾರ್ಮಿಕರು.
ಹಾಂ,
ಸೂಪರ್ ಗುರು, ಮೊದಲಿಗೆ ಕರೆಕ್ಟಾಗಿ ಹೇಳ್ಬಿಟ್ರಿ. ನಾವು ಅದನ್ನೇ ಕ್ವಶನ್ ಇಟ್ಕೊಂಡು ಮಾಡ್ಬೇಕು ಅನ್ಕೊಂಡ್ವಿ, ಬಟ್ ನೀವು ಅದನ್ನೇ ಆನ್ಸರ್ ಕರೆಕ್ಟಾಗಿ ಹೇಳ್ಬಿಟ್ರಿ. ಕಟ್ಸಿದ್ದು ಶಾಜಾನು, ಬಟ್ ಹೌದು ಹೌದು ಹೌದು, ಕಟ್ಸಿದ್ದು ಅವ್ರು ಹೇಳಿ ಕಟ್ಸಿದ್ದು, ಬಟ್ ಕಟ್ಟಿರೋದೆಲ್ಲ ಗಾರೆ ಕೆಲಸದವರು ಕಟ್ಸಿರೋದು ಅದೆಲ್ಲ ಅಲ್ವಾ?
ಕಟ್ಟಿದ್ದು ಕಾರ್ಮಿಕ. ಹಾಂ, ಅಂದರೆ ಮನೆ ಕೊಟ್ಟಿರೋದು ಅವರೇ ಅಲ್ಲ. ಹಾಂ, ಕಟ್ಟಿರೋದು.
ಸೊ ಅದಕ್ಕೆ ಒಂದು ಕಾಮಿಡಿ ಕ್ವಶನ್ಗೆ ಸೂಪರ್, ಸಕ್ಕದಾಗಿ ಆನ್ಸರ್ ಮಾಡಿದ್ರಿ.
ಹಾಂ ಹಾಂ.
Thank you. ಮತ್ತೆ ಏನು ಮಾಡ್ತಾ ಇದ್ದೀರಾ ನೀವು?
ನಾನು BBMPಗೋಸ್ಕರ ಓದ್ತಾ ಇದ್ದೀನಿ.
ಓದ್ತಾ ಇದ್ದೀರಾ? ಒಳ್ಳೇದಾಗಲಿ, ಆಲ್ the best ನಿಮಗೆ.
ಹ್ಞೂ, thank you.